ಇಂದು ವಿಶೇಷವಾಗಿ ಚಿತ್ತಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ವಾಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ ಮತ್ತು ಚಿತ್ತಾಪುರ ಪುರಸಭೆಯಲ್ಲಿರುವ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ, ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಬಂದ್ ಆಚರಣೆಯನ್ನು ಮಾಡಿದ್ದೇವೆ. ಆದ್ರೆ ಈ ಬಂದ್ ಆಚರಣೆ ಬಹಳ ಪ್ರಾಮುಖ್ಯವಾಗಿರ್ತದೆ. ಯಾಕಂದ್ರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಅವರಿಗೆ ಒಬ್ಬ ಯಾರೋ RSS ನ ಒಬ್ಬ ಮುಖಂಡ ಅವರು ಹೇಳಿದ ಮುಖ್ಯಮಂತ್ರಿಗಳು ಬರೆದು ಕೊಟ್ಟಿರ್ತಕ್ಕಂಥದ್ದು ಏನು ವೈಯಕ್ತಿಕವಲ್ಲ, ಯಾವುದೇ ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಜಾಗದಲ್ಲಿ RSS ನ ಕಾರ್ಯಕ್ರಮ ಮಾಡಬಾರದು, ಖಾಸಗಿ ಮಾಡ್ಲಿಕ್ಕಂತ ಹೇಳಿದಂತ ನಿಜವಾಗಿರ್ತಕ್ಕಂಥ ಮಾತು. ಆದರೆ ಅದಕ್ಕೆ ತಪ್ಪು ತಿಳಿದ ವೈಯಕ್ತಿಕವಾಗಿ ಪ್ರಿಯಾಂಕರ ಮೇಲೆ ಇವತ್ತು ಅವರು ಗಂಭೀರ ಆರೋಪ ಮಾಡಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಜೀವ ಬೆದರಿಕೆ ಹಾಕಿ ಮಾಡಿರ್ತಕ್ಕಂಥದ್ದನ್ನು ಸಹ ಒಬ್ಬ RSS ನ ಒಬ್ಬ ಮುಖ್ಯಸ್ಥ ಬಹಳ ಕೆಟ್ಟ ಶಬ್ದಗಳಿಂದ ಅವರ ಕುಟುಂಬದವರಿಗೆ ಬೈದಿರ್ತಕ್ಕಂಥದ್ದನ್ನು ಸಹ ಇವತ್ತು ಖಂಡನೀಯಾಗಿ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅವನಿಗೆ ಸಹ ಇವತ್ತು ತಾಯಿ ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಮಾಡಿದ್ರು ಬೇರೆಯವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದನ್ನು ಸರಿಯಲ್ಲ. ಅದಕ್ಕಾಗಿ ಇವತ್ತು ನಾವು ಚಿತ್ತಾಪುರ ಮತ್ತು ಎಲ್ಲ ಪಕ್ಷದ ನಮ್ಮ ಮುಖಂಡರು, ಕಾರ್ಯಕರ್ತರು, ಯುವಕರು, ಯುವ ಘಟಕದವರು ಎಲ್ಲರೂ ಕೂಡಿಕೊಂಡು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಿದ್ದು ಅಪಮಾನ ಅಂತ ಹೇಳ್ಕೊಂಡು ಇವತ್ತು ನಾವು ಬಂದ್ ಆಚರಣೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ಚಿತ್ತಾಪುರ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು ಇವತ್ತು ಬಟ್ಟೆ ಅಂಗಡಿಯವ್ರು ಇರ್ಬೋದು, ಕಿರಾಣಿ ಅಂಗಡಿಯವ್ರು ಇರ್ಬೋದು, ಚಹಾ ಅಂಗಡಿಯವ್ರು ಇರ್ಬೋದು, ಅನೇಕ ಸಣ್ಣ ಪುಟ್ಟ ಅಂಗಡಿಗಳು ಸಹ ಇವತ್ತು ಬಂದ್ ಮಾಡಿ ಈ ಕರೆಗೆ ಹೋಗೊಟ್ಟು ಎಲ್ಲರೂ ಸಹ ಇದರಲ್ಲಿ ಭಾಗಿಯಾಗ್ಯಾರ. ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಕೆಲವು ಕಡೆ ಪೈಪೋಟಿ ಇರ್ತಾವ, ಯಾಕೆ ಮಾಡ್ತಾರೆ ಏನಂತೇಳಿ. ಇವತ್ತು ಕರಾವಳಿ ಪ್ರದೇಶದಲ್ಲಿ ಎಷ್ಟೋ ಘಟನೆಗಳಾಗ್ಯಾವ, ಆದ್ರೆ ಚಿತ್ತಾಪುರದಲ್ಲಿ ಆ ಘಟನೆಗಳಿಲ್ಲ. ಆದ್ರೆ ಇವತ್ತು ನಿಜವಾಗಿಯೂ ಶಾಂತಿಯುತವಾಗಿ ನಾವು ಇದು ಬಂದ್ ಆಚರಣೆ ಮಾಡ್ತಕ್ಕಂಥದ್ದನ್ನು ಸಹ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ನೆಮ್ಮದಿ ತರ್ತಕ್ಕಂಥದ್ದು, ಒಬ್ಬ ಶಾಸಕರಿಗೆ ನೆಮ್ಮದಿ ತರ್ತಕ್ಕಂಥದ್ದು. ಯಾಕಂದ್ರೆ ಅವರು ವೈಯಕ್ತಿಕವಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ಅವನಿಗೆ ಸಹ ಈ ರೀತಿ ಮಾಡ್ತಾರಂದ್ರೆ ಸರಿಯಲ್ಲ. ಅದಕ್ಕಾಗಿ ನಾವು ಸಹ ಇವತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡ ಇವತ್ತು ಯಾರು ಅವರು ಅವೇಚ ಶಬ್ದ ಬೇಡ, ಅವನಿಗೆ ಏನಾದ್ರು ಜೀವದ ಶಿಕ್ಷೆ ಆಗ್ಬೇಕು, ಏನಾದ್ರೂ ಅವ್ರ ಬಗ್ಗೆ ಶಿಕ್ಷೆ ಆಗ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕು. ಈ ಸಂದರ್ಭದಲ್ಲಿ ನಾವು ಹೇಳಲು ಇಷ್ಟಪಡ್ತೇವೆ.